ಉತ್ತರ ಕರ್ನಾಟಕ ಶೈಲಿಯ ಜುಣಕ ಮಾಡೋದನ್ನ ಲೈವ್ ಅಲ್ಲಿ ತೋರಿಸ್ತಾ ಇದಾರ. ಸ್ವಲ್ಪ ಎಣ್ಣೆ ಹಾಕೋದ್ರಿ ಹೇಳಿ.
ಅವ್ನ ಎತ್ಕೋರಿ ಮ್ಯಾಲ. ಯಾರು ಇಲ್ಲ, ನಂದೊಂದು ಆನ್ ಮಾಡಿ.
ಯಾರ್ಯಾರು ನಮ್ಮ ಲೈವ್ ನೋಡ್ತಾ ಇದ್ದ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಒಬ್ಬಾಕಿ ನೋಡತ್ತನ್ರಿ.
ಸ್ವಲ್ಪ ಜೀರಿಗೆ ಕುರಿ, ಸ್ವಲ್ಪ ಕರಿಬೇವು, ಆಮೇಲೆ ಈರುಳ್ಳಿ ಹಾಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಕತ್ತಾರ. ನಮ್ಮ ಧ್ರುವ ಸಾಹೇಬ್ರು ಸ್ವಲ್ಪ ಮುಖ ಅದಕ್ಕೆ ತಿರುವಾಕತ್ತಾರ. ಹಾ, ಎಲ್ಲಿದ್ಯಾ ಚಾಕು? ಇರು ಒಂದು ನಿಮಿಷ ಇರು. ಬಾಯಿ ಕಡೆಪ್ಪ.
ಈ ಕಿವ್ಯಾಗ ಹಾಕೋತೈತಿ.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಸ್ವಲ್ಪ ಅರಿಶಿನ ಪುಡಿ, ಇದು ನಮ್ಮ ಕಡೆ ಬೆಳ್ಳುಳ್ಳಿ ಖಾರ ಅಂತಾರ. ಇದು ಡಿಫ್ರೆಂಟ್ ಜುಣುಕಿದೆ, ಬೆಳ್ಳುಳ್ಳಿ ಖಾರ ಜುಣುಕ. ಯಾರ್ಯಾರು ಲೈವ್ ನೋಡತ್ತೀರಿ ಸ್ವಲ್ಪ ಹಾಯ್ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಬೆಳ್ಳುಳ್ಳಿ ಖಾರದ ಜುಣುಕ್. ಖಾರ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪ್ಲೀಸ್ ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡಿ,
ಬಾಟಲ್ ಬಾಟಲ್
ಹಾಯ್ ಅಂತ ಕಮೆಂಟ್ ಮಾಡಿ.
ಕಡ್ಲಿ ಬೇಳೆ ಹಿಟ್ಟು. ಕಡ್ಲಿ ಬೇಳೆ ಹಿಟ್ಟು.
ಇದು ಕಡಲೆ ಹಿಟ್ಟು ಸ್ವಲ್ಪ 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 ಹಾಕೊಳ್ತಾ ಹೋಗ್ಬೇಕು ಕಡಲೆ ಹಿಟ್ಟನ್ನ. ಸ್ವಾಮಿ ಏನ್ ಮಾಡ್ತಾ ಇದ್ರು ಸ್ವಾಮಿ? ಹಾ, ಚಾಕು ಎಲ್ಲಿ? ಚಾಕು ಅಲ್ಲಿದೆ, ತೆಗಿಬೇಡ, ಅಲ್ಲೇ ಇಟ್ಬಿಡು ಇದನ್ನ ತಗೋ, ಎರಡು ಅಲ್ಲೇ ಇಟ್ಬಿಡು. ಬಾಯ್ ಕಡೆನ ಈ ಸೈಡ್ ಬಾ. ಹಾ,
ಅವನ್ ಯಾಕೆ ತೋರ್ಸತ್ತ? ಅವ್ನ್ ತೋರ್ಸತ್ತೀರಿ.
ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಚೆನ್ನಾಗಿ ಇದನ್ನ ಏನ್ ಮಾಡ್ಬೇಕು? ಅಲ್ಲಾಡಿಸ್ಬೇಕು, ಮಿಕ್ಸ್ ಮಾಡ್ಬೇಕು.
ಮಿಕ್ಸ್.
ಯಾರ್ಯಾರು ಲೈವ್ ನೋಡ್ತಾ ಇದ್ದ ಪ್ಲೀಸ್ ಕಮೆಂಟ್ ಮಾಡಿ ಹಾಯ್ ಅಂತ.
ಉತ್ತರ ಕರ್ನಾಟಕ ಶೈಲಿಯ
ಖಾರದ ಜುಣುಕು,
ಬೆಳ್ಳುಳ್ಳಿ ಖಾರದ ಜುಣಕ.
ಖಾರದ ಜುಣುಕು.
ಏನದು?
ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪಿಲ್ಲ ಅಂದ್ರೆ ಏನ್ ತಿನ್ನಕ್ಕಾಗಲ್ಲ. ಏನ್ ಮಾತಾಡತ್ತೀಯಪ್ಪು? ಯಾರದು? ನೀನೇನಾ? ಕೊತ್ತಂಬರಿ ಸೊಪ್ಪು. ಏನದು? ಚಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಕೊತ್ತಂಬರಿ ಹಾಕಿ. ಏನು? ಪ್ಲೀಸ್ ಹಾಯ್ ಅಂತ ಕಮೆಂಟ್ ಮಾಡಿ. ಯಾರ್ಯಾರು ಲೈವಲ್ಲಿ ನೋಡ್ತಾ ಇದ್ದೀರಾ?
ಲೈಕ್ ಮಾಡಿ,
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.
ರೀ ಬಿಡೋದನ್ನ.
ಜುಣಕ ರೆಡಿ,
ನೋಡಿ, simple remedy,
easy.
simple recipe, easy, quick ಆಗಿ ಮಾಡ್ಬೋದು. 5 ಮಿನಿಟ್ಸ್ ಅಲ್ಲಿ ಕ್ವಿಕ್ ಆಗಿ ಮಾಡ್ಬೋದು ಅದು ರೆಸಿಪಿ. ಉತ್ತರ ಕರ್ನಾಟಕ ಶೈಲಿಯ ಜುಣಕ ರೆಡಿ.
ಹಾಕೊಂಡ್ರೆ
ಆಮೇಲೆ
ಬನ್ನಿ ನೀವು ತಿನ್ನೋದು. ಏಯ್ ಹಾ
ಏನು? ಬಾ ಬಿಡತ್. ಯಾರು? ಹಾಯ್ ಹೇಳು ಎಲ್ರಿಗೂ. ಹಾಯ್ ಹೇಳು. ಹಾಯ್ ಮಾಡು ಇಲ್ಲಿ. ಅಪ್ಪ ಫೋನ್ ಹಾಯ್ ಮಾಡು. ಹಾಯ್ ಹಾಯ್ ಮಾಡಪ್ಪ. ಆ ಬ್ಯಾಗ್ ತಗೋನಿಂದ.
ಯಾರು?
ಬಾಯ್ಲಪ್ಪ.
ಏನಾದರೂ ಕ್ವಶನ್ ಇದ್ರೆ ಕೇಳಿ. ನಾನು ಭುವನಿ.
ಬಾಯ್ಲೆ. ಹಾಯ್ ಹೇಳು ಎಲ್ರಿಗೆ. ಹಾಯ್ ಮಾಡು.
ಏ, ಹಾಯ್ ಮಾಡ್ಬಾಯ್.
ಹಾಯ್ ಮಾಡು. ಹಾಯ್ ಹಾಯ್ ಮಾಡು.
ಹಾಯ್ ಮಾಡ್ಲೆ.
ಹಾಯ್. ಹಾ, ಗಾಡಿ ಬಾರೋ ಇಲ್ಲಿ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಹಾಯ್ ಅಂತ ಕಮೆಂಟ್ ಮಾಡಿ. ಲೈಕ್ ಮಾಡಿ. ಏನದು? ಡಾಗಿ.
ರೆಸಿಪಿ ಬಗ್ಗೆ ಏನಾದರೂ ಕ್ವಶನ್ ಇದ್ರೆ ಕೇಳಿ.
ಆಯ್ತು, ಸ್ಟಾರ್ಟ್ ಮಾಡಿದ್ರು. ಹೇ, ಡಾಗಿಗೆ ಆಪರೇಷನ್ ಮಾಡತ್ತಿ? ಹಾ, ಹಾಕದ್ನ.
ನಿನ್ನ ಹೆಸರೇನಪ್ಪ?
ಏನ್ ನಿನ್ನ ಹೆಸರು? ದ್ವಾ. ಓ.
ಏಯ್,
ತೆಗಿಬೇಡಪ್ಪ.
ಹೆಡ್ ಎಲ್ಲಿದೆ ಪುನಿಂದ?
ಐಸ್.
ಐಸ್ ಇಲ್ದು.
Nose.
Tongue ಎಲ್ಲಿದೆ?
Teeth. Mouth. Hand.
Hand ಎಲ್ದಾವ್?
Neck. Hand.
Stomach ಎಲ್ಲಿದೆ? ಸ್ಟಮಕ್, ಸ್ಟಮಕ್ ಎಲ್ಲಿದೆ? ಲೆಗ್ಗ? ಹಗ್ಗ ಲಗ್ಗ.
ಕನ್ನಡದಾಗ ಕೇಳಿಲ್ಲ ಹೇಳ್ತಾ.
ಕಾಲೆಲ್ದಪ್ಪ? ಯಾವ್ದು ಡಾಗಿ ವಲ್ ನಿನ್ನು? ಡಾಗಿ ಬಾಜಿ ಮಾಡಿದ್ ಬಿಡು ಪಾಪ. ಬಾಜಿ ಮಾಡಿದ್ದಿ, ಬಾಜಿ ಮಾಡಿದ್ದಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ರ, ಪ್ಲೀಸ್ ಹಾಯ್ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ.
ನಿಮ್ಮ ತೋರ್ಸರ್ಲಿ ಆಮೇಲೆ. ನಿಮ್ಮ ತೋರ್ಸರ್ಲಿ.
ಹಾಯ್ ಫ್ರೆಂಡ್ಸ್, ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಹಾಯ್ ಅಂತ ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ಲೈವ್ ಬಂದಿದ್ದೀವಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಈ ಅಪ್ಪೋ ಬೀಳ್ತೀಯೋ. ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಯಾರ್ಯಾರು ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ,
ಫಸ್ಟ್ ಹಾಯ್ ಅಂತ ಕಮೆಂಟ್ ಮಾಡಿ, ಯಾರಂತ ಗೊತ್ತಾಗುತ್ತೆ.
ನಮ್ಮ ವಿಡಿಯೋಸ್ ನೋಡಿ. ಏನಾದರೂ ಕ್ವಶನ್ಸ್ ಇದ್ರೆ ಕೇಳಿ.
ನೆಕ್ಸ್ಟ್ ವಿಡಿಯೋ ಯಾವ್ದು ಮಾಡ್ಬೋದು ಅಂತ ಹೇಳಿ, ಕುಕಿಂಗ್ ವಿಡಿಯೋ.
ಏನಾದ್ರು ಹೇಳ್ತೀಯಾ?
ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರ ಹಾಯ್ ಅಂತ ಕಮೆಂಟ್ ಮಾಡಿ.
ಏನಾದರೂ ಕ್ವಶನ್ಸ್ ಇದ್ರೆ ಕೇಳಿ.
ಸ್ಟಾರ್ಟ್ ಆಯ್ತು ಒಂದು ಬಿಡು. ಧ್ರುವ ಬಾಯಲ್ಲಿ ಹಾಯ್ ಮಾಡ್ಬಾ.
ಹಾಯ್ ಮಾಡು. ಇಲ್ಲಿ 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 ಮಾಡ್ಬೇಕು. ಸೌಂಡ್.
ಹಾಯ್ ಮಾಡು. Hi, hello, bye bye bye.
ಹೇಗಿದ್ದೀರಾ?
ಹಲೋನು.
ಹಾಯ್ ಮಾಡು.
ಹಾ, ಬೇಡ. ಏನಾಯ್ತು? ಹಾಯ್.
ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ.
ಯಾರಾದ್ರೂ ಕ್ವಶನ್ಸ್ ನಿಮ್ಗೆ ಆನ್ಸರ್ ಗೊತ್ತಿದ್ರೆ. ಬಾಯಾಗೇನ? ಆ ಮಾಡು, ಆ ಮಾಡು. ಎದ್ರ ಬಾಯಾಗ ಆ ಮಾಡು, ಆ ಮಾಡು, ಆ ಮಾಡು, ಆ ಮಾಡು. ನೋಡು, ಬಾಯಾಗ ಹಾಕೋಬೇಡ. ಆ ಮಾಡು, ಆ ಮಾಡು, ಆ ಮಾಡು, ಆ ಮಾಡು. ಬಿಸ್ಕೆಟಾ?
ತಿಂತೀನಿ.
ಹ್ಮ್ ಹ್ಮ್ ಇದು ಮೋಡ.
ಏನಾರೇ ಕ್ವಶನ್ ಕೇಳಿದ್ರು. ತೋರಿಸ್ಬಾರ್ದು.
ಫ್ರೆಂಡ್ಸ್, ಏನಾದರೂ ಕ್ವಶನ್ಸ್ ಇದ್ರೆ ಕೇಳ್ಬೋದು. ನೆಕ್ಸ್ಟ್ ವಿಡಿಯೋ ಯಾವ ಥರ ಮಾಡಬೇಕು, ಲೈಕ್ ಕುಕಿಂಗ್ ವಿಡಿಯೋ, ಉತ್ತರ ಕರ್ನಾಟಕ ಶೈಲಿ ವಿಡಿಯೋ ಯಾವ ಥರ ಇರ್ಬೋದು, ಪ್ಲೀಸ್ ಹೇಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಅಲ್ಲಿ ಹಾಯ್ ಮಾಡು, ಹಾಯ್ ಮಾಡಲ್ಲಿ. ಅಲ್ಲಿ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ತಗೋ.
ರಿಮೋಟ್ ರಿಮೋಟ್ ತಗೋ.